ನಮಸ್ಕಾರ ಸ್ನೇಹಿತರೆ, ನೀವು ಕಲ್ಪಿಸಿಕೊಳ್ಳಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇಂದು ಹಿಂತಿರುಗಿದರೆ ನೀವು ಯಾವ ಭಾರತವನ್ನು ನೋಡಲು ಬಯಸುತ್ತೀರಾ? ಪ್ರಜಾತಂತ್ರದ ಭಾರತವೋ ಅಥವಾ ಶಿಸ್ತಿನ ಹೆಸರಿನಲ್ಲಿ ಶಕ್ತಿಯ ಆಡಳಿತವೋ? ಸಾವಿರದ ಒಂಬೈನೂರ ನಲವತ್ತೈದರ ಆಗಸ್ಟ್ ಹದಿನೆಂಟು ನೇತಾಜಿ ಕಾಣೆಯಾಗಿದ್ದ ದಿನ. ಅಥವಾ ಅವರು ಸಾವಿಗೀಡಾಗಿದ್ದಾರೋ ಇಲ್ಲವೇ ಬದುಕುಳಿದಿದ್ದಾರೋ ಇಂದಿಗೂ ಯಾರಿಗೂ ಉತ್ತರ ಸಿಕ್ಕಿಲ್ಲ.
আমাদের পরম উদ্দেশ্য জাতি সর্বাঙ্গীন ও উন্নত কল্যাণ জাতি সর্বাঙ্গীন করা।
ಆದರೆ ಜನರ ಮನದಲ್ಲಿ ಒಂದು ಪ್ರಶ್ನೆ ಎಂದಿಗೂ ಉಳಿದಿದೆ.
এই সর্বাঙ্গীন কামনা করে সরকার রাষ্ট্রের পক্ষে জাতিকে প্রতিনিধিত্ব করলে কন্যাকে করতে পারবো।
ಅವರು ಹಿಂತಿರುಗಿದರೆ ನಮ್ಮ ದೇಶದ ದಿಕ್ಕು ಹೇಗಿರ್ತಿತ್ತು? ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಬೋಸ್ ಆಜಾದ್ ಹಿಂದ್ ಸರ್ಕಾರ ಸ್ಥಾಪಿಸಿದರು.
স্বাধীনতা এই স্বাধীনতা চাই জাতি এবং ব্যক্তি উভয়ের সর্বাঙ্গীন জীবনে।
ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟ ಆರಂಭಿಸಿದರು.
জাতি ও ব্যক্তির সমস্ত আমরা আদর্শ জাতি ও মানুষ শৃঙ্খলা।
ಅವರ ಧೈರ್ಯ, ಅವರ ನಾಯಕತ್ವ ಸ್ವತಂತ್ರ ಹೋರಾಟಕ್ಕೆ ಹೊಸ ತಿರುವು ನೀಡಿತು. ಒಂದು ಕಡೆ ನೆಹರು ಪ್ರಜಾತಂತ್ರದ ಸಮಾಜವಾದ ಜನಸಾಮಾನ್ಯರ ಧ್ವನಿಯಾಗಿದ್ದರು. ಇನ್ನೊಂದು ಕಡೆ ನೇತಾಜಿ ಶಿಸ್ತು, ಏಕತೆ, ಕಠಿಣ ನಿರ್ಧಾರಗಳ ಮೂಲಕ ಶಕ್ತಿಶಾಲಿ ಭಾರತ ಕಡೆಗೆ ಮುಖ ಮಾಡಿದರು.
আমরা কোনোদিন বাংলা জাতি শৃঙ্খলা সহজ নয়, কিন্তু তো আমাদের হবে জাতিকে সংগঠিত ও আরো করতেই হবে।
ಅವರು ಜರ್ಮನಿ, ಜಪಾನ್, ದಕ್ಷಿಣ ಪೂರ್ವ ಏಷ್ಯಾದ ಜೊತೆಗೆ ಕೈಜೋಡಿಸಿದ್ದರು.
আর ভারতবর্ষে এই কথা বলার কারণ যে আমরা স্বাধীনতার পরে বহু সংস্কর হলেও কোনো গোলামি পূর্ণ করতে পারিনি, কিন্তু আর আমরা বেশি পরাধীন থাকবো না।
ಅವರ ವಿದೇಶಿ ನೀತಿ ಚುರುಕಾದ, ತೀಕ್ಷ್ಣವಾದ, ಗಟ್ಟಿಯಾದ ಸ್ವರೂಪವನ್ನು ಪಡೆದಿತ್ತು.
বহুদিন পরে আবার এই জাতি আন্দোলনকে আর করে প্রস্তুত নয়, তার সারা হয়ে উঠেছে।
ಆರ್ಥಿಕವಾಗಿ ಅವರು ಬಯಸಿದ್ದು ವೇಗದ ಕೈಗಾರೀಕರಣ, ಬಲಿಷ್ಠ ಸೈನಾ ಶಕ್ತಿ ಮತ್ತು ಭಾರತವನ್ನು ಶೀಘ್ರದಲ್ಲೇ ವಿಶ್ವಶಕ್ತಿಯನ್ನಾಗಿ ಮಾಡುವುದು.
এই নবজাত সুসংগঠিত আমাদের যাত্রার পথে তার আমাদের চলা অসম্ভব।
ಆದರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ, ಇದು ಪ್ರಜಾತಂತ್ರವನ್ನು ಉಳಿಸುತ್ತಿತ್ತಾ ಅಥವಾ ಒಬ್ಬನೇ ನಾಯಕನ ಕೈಯಲ್ಲಿ ಅಧಿಕಾರ ಕೇಂದ್ರೀಕರಿಸುತ್ತಿತ್ತಾ?
এখন অবিলম্ব পুনরায় সংগ্রামী জন্য প্রস্তুত হতে হবে। উনিশশো তিরিশ উনিশশো বত্রিশে আমরা রাজনৈতিক আন্দোলন ওই আসন্ন আন্দোলনের প্রভাব এই বৃহত্তর আন্দোলনে হবে বৃহত্তর এবং হোক।
ಇಂದು ನಾವು ಸ್ವತಂತ್ರ ಭಾರತದಲ್ಲಿ ಬದುಕುತ್ತಿದ್ದೇವೆ. ಆದರೆ ಒಮ್ಮೆ ಯೋಚನೆ ಮಾಡಿ, ನೇತಾಜಿ ಬಂದಿದ್ರೆ ಭಾರತದ ಪ್ರಜಾತಂತ್ರದ ಹಾದಿಯಲ್ಲಿ ನಡೆಯುತ್ತಿತ್ತಾ ಅಥವಾ ಶಕ್ತಿಶಾಲಿ ನಾಯಕತ್ವದ ಮೂಲಕ ಹೊಸ ದಿಕ್ಕು ಪಡೆಯುತ್ತಿತ್ತಾ?
আমাদের আরো করতে হবে। আমরা পড়ি সংগঠিত আমরা পারি। স্বাধীনতার পর কোনো পথ নয়, স্বাধীনতার পথ বন্ধু অন্ধকার তীব্র পথ।
ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಜೈ ಹಿಂದ್.